ವೀಕ್ಷಕರೇ ನಮಸ್ಕಾರ. ಸೊಳ್ಳೆ ಕಡಿತದಿಂದ ಉಂಟಾಗುವ ಹೊಸ ಒಂದು ರೋಗ ಈಗಾಗಲೇ ಎಲ್ಲರಿಗೂ ಕೂಡ ಟೆನ್ಷನ್ ಅನ್ನ ಉಂಟು ಮಾಡಿದೆ. ಆರೋಗ್ಯ ಇಲಾಖೆಯ ಜೊತೆಗೆ ಸಾಮಾನ್ಯ ಜನರಿಗೂ ಕೂಡ ಯೋಚನೆ ಮಾಡುವ ಸ್ಥಿತಿಗೆ ತಂದು ಬಿಟ್ಟಿದೆ. ಕೊರೋನಾ ಆಯ್ತು, ನಿಫಾ ಆಯ್ತು, ಪಕ್ಷಿ ಜ್ವರ ಆಯ್ತು, ಕೋಳಿ ಜ್ವರ ಆಯ್ತು, ಹೀಗೆ ಅನೇಕ ವೈರಲ್ ಫೀವರ್ಗಳ ನಂತರ ಇದೀಗ ವೆಸ್ಟ್ ನೈಲ್ ಎನ್ನುವ ಹೊಸ ಪ್ರಕರಣ ಕೂಡ ರಾಜ್ಯದಲ್ಲಿ ಕಂಡು ಬರ್ತಾ ಇದೆ. ಇದೀಗ ಕೇರಳದಲ್ಲಿ ಮತ್ತೊಮ್ಮೆ ಹೆಚ್ಚಿನ ಎಚ್ಚರಿಕೆಯನ್ನ ನೀಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಕೆಲವೇ ಕೆಲವು ದಿನಗಳಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಪ್ರಕರಣಗಳು ಪತ್ತೆಯಾಗಿದೆ. ಆದ್ರಿಂದ ಇದೀಗ ಕೇರಳದಲ್ಲಿ ಅಧಿಕವಾಗಿ ಸ್ವಚ್ಛತಾ ಡ್ರೈವ್ಗಳು ಮತ್ತು ಕಣ್ಗಾವಲು ಚಟುವಟಿಕೆಗಳು ಹೆಚ್ಚಾಗಿ ನಡೀತಾ ಇದೆ. ಇದಲ್ಲದೆ ಇದೀಗ ಈ ಪ್ರಕರಣವು ಹೆಚ್ಚಾಗಿ malappuram, kozhikode ಮತ್ತು ತ್ರಿಶೂರ್ನಲ್ಲಿ ಕಂಡು ಬರ್ತಾ ಇದೆ ಎಂದು ಇದೀಗ ವರದಿಯಾಗಿದೆ. ಇನ್ನು ಮಾತನಾಡಿದ ಕೇರಳದ ಆರೋಗ್ಯ ಸಚಿವೆ ವೀಣಾ ಜಾರ್ಜ್ ಅವರು, ರಾಜ್ಯದಲ್ಲಿ ವೈರಲ್ ಸೋಂಕಿನ ಪ್ರಕರಣಗಳು ವರದಿಯಾಗ್ತಾ ಇದೆ, ಈ ಜಿಲ್ಲೆಗಳಲ್ಲಿ ಜಾಗರೂಕರಾಗಿರಲು ತಿಳಿಸಲಾಗಿದೆ ಎಂದು ಖಚಿತಪಡಿಸಿದ್ದಾರೆ. ಜ್ವರ ಅಥವಾ ವೆಸ್ಟ್ ನೈಲ್ ಸೋಂಕಿನ ಇತರ ರೋಗ ಲಕ್ಷಣಗಳು ಯಾರಲ್ಲಾದರೂ ಕಂಡು ಬಂದರೆ ತಕ್ಷಣವೇ ಚಿಕಿತ್ಸೆ ಪಡೆದುಕೊಳ್ಳಲು ತಿಳಿಸಿದ್ದಾರೆ. ವೆಸ್ಟ್ ನೈಲ್ ವೈರಸ್ ಅಂದ್ರೆ ಏನು? ಇದು ಯಾರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ? ಇನ್ನು ಈ ರೋಗದ ಲಕ್ಷಣಗಳೇನು? ಇದಕ್ಕೆ ಕೇರಳ ಹಾಗೂ ಕರ್ನಾಟಕ ಸರ್ಕಾರವು ಏನೆಲ್ಲ ಕ್ರಮಗಳನ್ನ ಕೈಗೊಂಡಿದೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ವೆಸ್ಟ್ ನೈಲ್ ವೈರಸ್ ಅಂದ್ರೆ ಏಕ ಒತ್ತಡದ ಆರ್ ಎನ್ ಎ ವೈರಸ್ ಪಕ್ಷಿಗಳಲ್ಲಿ ಹುಟ್ಟುತ್ತದೆ ಮತ್ತು ಸೋಂಕಿತ ಕ್ಯುಲೆಕ್ಸ್ ಸೊಳ್ಳೆಗಳ ಕಚ್ಚುವಿಕೆಯ ಮೂಲಕ ಮಾನವರು ಮತ್ತು ಪ್ರಾಣಿಗಳಲ್ಲಿ ಹರಡುತ್ತದೆ. ಮನುಷ್ಯರಿಂದ ಮನುಷ್ಯರಿಗೆ ಹರಡುವ ಸಾಧ್ಯತೆ ಕೂಡ ಇದೆ. ಇನ್ನು ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ ಸೊಳ್ಳೆಗಳು ಸೋಂಕಿತ ಪಕ್ಷಿಗಳನ್ನು ತಿನ್ನುವಾಗ ಸೋಂಕಿಗೆ ಒಳಗಾಗುತ್ತದೆ. ಅದು ಕೆಲವು ದಿನಗಳವರೆಗೆ ಅವರ ರಕ್ತದಲ್ಲಿ ವೈರಸ್ ಅನ್ನು ಪ್ರಸಾರ ಮಾಡುತ್ತದೆ. ವೈರಸ್ ಅಂತಿಮವಾಗಿ ಸೊಳ್ಳೆಯ ಲಾಲಾರಸದ ಗ್ರಂಥಿಗಳಿಂದ ಪ್ರವೇಶಿಸುತ್ತದೆ ಮತ್ತು ಸೊಳ್ಳೆಗಳು ಮನುಷ್ಯರು ಮತ್ತೆ ಪ್ರಾಣಿಗಳಿಗೆ ಕಚ್ಚುವುದರಿಂದ ಇದು ಉಂಟಾಗುತ್ತೆ.
ಇದು ಮೊದಲನೇದಾಗಿ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತದೆ. ವೆಸ್ಟ್ ನೈಲ್ ಜ್ವರ ಹೆಚ್ಚಾಗಿ ವಯಸ್ಕರ ಮೇಲೆ ಪರಿಣಾಮ ಬೀರುತ್ತದೆ. ಇನ್ನು ವೆಸ್ಟ್ ನೈಲ್ ವೈರಸ್ ವಿರುದ್ಧ ಪ್ರತಿಕಾಯಗಳು ಆರಂಭದಲ್ಲಿ ಮುಂಬೈನಲ್ಲಿ ಮಾನವರಲ್ಲಿ ಕಂಡುಬಂದಾಗ ಸಾವಿರದ ಒಂಬೈನೂರ ಐವತ್ತೆರಡರ ಹಿಂದಿನ ವೈರಸ್ನೊಂದಿಗೆ ಭಾರತವು ಇತಿಹಾಸವನ್ನ ಹೊಂದಿದೆ. ಆದ್ರಿಂದ ಈ ರೋಗವನ್ನು ಮೊದಲು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಉಗಾಂಡಾದಲ್ಲಿ ಕೂಡ ಗುರುತಿಸಲಾಗಿತ್ತು ಮತ್ತು ಎರಡ್ ಸಾವಿರದ ಹನ್ನೊಂದರಿಂದ ಕೇರಳದಲ್ಲಿ ವಿರಳವಾಗಿ ವರದಿಯಾಗ್ತಾ ಇತ್ತು. ಇನ್ನು ಆಲಪುಳ ಜಿಲ್ಲೆಯಲ್ಲಿ ಮೊದಲ ಪ್ರಕರಣವನ್ನ ಗುರುತಿಸಲಾಗಿತ್ತು. ವೈರಸ್ಗೆ ಸಂಬಂಧಿಸಿದ ಸಾವುಗಳು ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವರದಿಯಾಗಿದೆ. U S Center for Disease Control ಪ್ರಕಾರ ವೆಸ್ಟ್ ನೈಲ್ ವೈರಸ್ ಸೋಂಕಿಗೆ ಒಳಗಾದ ನೂರ ಐವತ್ತು ವ್ಯಕ್ತಿಗಳಲ್ಲಿ ಹೆಚ್ಚು ತೀವ್ರವಾದ ಕಾಯಿಲೆಯನ್ನ ಎದುರಿಸುತ್ತಿದ್ದಾರೆ ಎಂದು ಅಂದಾಜಿಸಲಾಗಿದೆ. ತೀವ್ರ ಅನಾರೋಗ್ಯದಿಂದ ಚೇತರಿಸಿಕೊಳ್ಳಲು ಹಲವಾರು ವಾರಗಳು ಅಥವಾ ತಿಂಗಳುಗಳು ತೆಗೆದುಕೊಳ್ಳಬಹುದು. ಕೇಂದ್ರ ನರಮಂಡಲದ ಮೇಲೆ ಕೆಲವು ಪರಿಣಾಮಗಳು ಶಾಶ್ವತವಾಗಬಹುದು. ಇನ್ನು ಇದರ ರೋಗ ಲಕ್ಷಣಗಳನ್ನ ನೋಡ್ತಾ ಹೋದ್ರೆ ಡಬ್ಲ್ಯೂ ಎಚ್ ಒ ಪ್ರಕಾರ ಸುಮಾರು ಎಂಬತ್ತು ಪರ್ಸೆಂಟ್ ಸೋಂಕಿತ ವ್ಯಕ್ತಿಗಳಲ್ಲಿ ಈ ರೋಗವು ಯಾವುದೇ ಲಕ್ಷಣಗಳನ್ನ ತೋರಿಸುವುದೇ ಇಲ್ಲ. ಆದರೆ ವೈರಸ್ ಸೋಂಕಿಗೆ ಒಳಗಾದ ಉಳಿದ ಇಪ್ಪತ್ತು ಪರ್ಸೆಂಟ್ ಜನರು ವೆಸ್ಟ್ ನೈಲ್ ಜ್ವರವನ್ನ ಅಧಿಕವಾಗಿ ಎದುರಿಸಬೇಕಾಗುತ್ತೆ. ಸೋಂಕಿತರು ಸಾಮಾನ್ಯವಾಗಿ ಜ್ವರ, ತಲೆನೋವು, ಸುಸ್ತು, ದೇಹದ ನೋವು, ವಾಕರಿಕೆ, ವಾಂತಿ, ಕೆಲವೊಮ್ಮೆ ಚರ್ಮದ ದದ್ದು ಮತ್ತು ಊದಿಕೊಂಡ ದುಗ್ಧರಸ ಗ್ರಂಥಿಗಳನ್ನು ಡೆಂಗ್ಯೂ ತರಹದ ಲಕ್ಷಣಗಳು ಕೂಡ ಈ ರೋಗದ ಒಂದು ಮುಖ್ಯ ಲಕ್ಷಣವಾಗಿದೆ. ಇನ್ನು ಈ ರೋಗವನ್ನು ತಡೆಗಟ್ಟುವ ಮತ್ತು ಇದಕ್ಕೆ ಚಿಕಿತ್ಸೆ ಕೊಡುವಂತ ಯಾವುದೇ ಲಸಿಕೆ ಇದುವರೆಗೂ ಲಭ್ಯವಾಗಿಲ್ಲ. ಡಬ್ಲ್ಯೂ ಎಚ್ ಒ ಪ್ರಕಾರ ವೈರಸ್ಗೆ ಚಿಕಿತ್ಸೆಯು ಆಸ್ಪತ್ರೆಗೆ ಸೇರಿಸುವುದು, ಇಂಟ್ರಾವೇನಸ್ ದ್ರವಗಳು, ಉಸಿರಾಟದ ಬೆಂಬಲ ಮತ್ತು ಇನ್ನೊಮ್ಮೆ ಸೋಂಕುಗಳು ಬರದಂತೆ ತಡೆಗಟ್ಟುವಿಕೆ ಇದು ಈಗ ಮೊದಲನೇದಾಗಿ ತೆಗೆದುಕೊಳ್ಳಬೇಕಾದಂತ ಕ್ರಮಗಳಾಗಿದೆ ಎಂದು ಡಬ್ಲ್ಯೂ ಎಚ್ ಒ ತಿಳಿಸಿದೆ. ಜನರು ಸೊಳ್ಳೆಗಳ ಕಾಟದಿಂದ ಪಾರಾಗಬೇಕು, ಅವರು ರಕ್ಷಣಾತ್ಮಕ ಉಡುಪುಗಳನ್ನ ಧರಿಸಬೇಕು, ಅದರ ಜೊತೆಗೆ ಸೊಳ್ಳೆ ಪರದೆಗಳನ್ನ ಬಳಸಬೇಕು, ಇನ್ನು ಸೊಳ್ಳೆ ನಿವಾರಕ ಸಾಧನಗಳನ್ನ ಬಳಸಬೇಕು ಎಂದು ಇದೀಗ ಆರೋಗ್ಯ ಇಲಾಖೆ ತಿಳಿಸಿದೆ. ಇನ್ನು ಮನೆ ಅಥವಾ ಕಚೇರಿಯಲ್ಲಿ ನೀರು ನಿಂತಿದ್ದು ಅಥವಾ ಸೊಳ್ಳೆ ಉತ್ಪತ್ತಿಯಾಗುವ ಸ್ಥಳವನ್ನ ಯಾವುದು ಎಂದು ಖಚಿತಪಡಿಸಿಕೊಳ್ಬೇಕು. ಅದಾದ ಬಳಿಕ ಅದನ್ನ ಕ್ಲೀನ್ ಮಾಡುವುದರ ಮೂಲಕ ಸ್ವಚ್ಛತೆಯನ್ನ ಕಾಪಾಡಬೇಕು. ಇದೀಗ ಯಾವುದೇ ಒಂದು ವೈರಸ್ ಬಂದ್ರು ಏನೇ ಬಂದ್ರೂ ಕೂಡ ಮೊದಲು ಕೇರಳದಲ್ಲಿ ಬರೋದು ಯಾಕೆ ಎನ್ನುವ ಪ್ರಶ್ನೆ ಎಲ್ಲರಲ್ಲೂ ಮೂಡ್ತಾ ಇದೆ. ಹೀಗಿರುವಾಗ ಕೇರಳ ಏಕೆ ಹಾಟ್ ಸ್ಪಾಟ್ ಆಗಿದೆ ಅನ್ನೋದನ್ನ ಹೇಳ್ತೀನಿ.
Nipah, dengue, chikungunya, monkey pox, corona virus ಮತ್ತು ವೆಸ್ಟ್ ನೈಲ್ ಜ್ವರದವರೆಗೂ ಕೇರಳವು ಎಲ್ಲಾ ರೀತಿಯ ಸಾಂಕ್ರಾಮಿಕ ರೋಗಗಳನ್ನು ಕಂಡಿದೆ. ದೇಶದಲ್ಲಿ ಕೋವಿಡ್ ಪ್ರಕರಣ ವರದಿ ಮಾಡಿದ ಮೊದಲ ರಾಜ್ಯ ಕೇರಳವಾಗಿದೆ. ರಾಜ್ಯವು ಪ್ರಕರಣಗಳ ಏರಿಕೆಗೆ ಸಾಕ್ಷಿಯಾಗುತ್ತಿದ್ದಂತೆ ಅದು ಆರೋಗ್ಯ ತುರ್ತು ಪರಿಸ್ಥಿತಿಯನ್ನ ಘೋಷಿಸಿತು ಮತ್ತು ವೈರಸ್ ನಿಯಂತ್ರಿಸಲು ಮಹತ್ವದ ಕ್ರಮಗಳನ್ನು ತೆಗೆದುಕೊಂಡಿತು. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೇರಳದಲ್ಲಿ ನಿಫಾ ವೈರಸ್ ಭೀತಿ ಕಾಣಿಸಿಕೊಂಡಿತು. ಈ ಕಾಯಿಲೆಗೆ ತುತ್ತಾದ ಹನ್ನೆರಡು ವರ್ಷದ ಬಾಲಕ ಕೋಳಿಕೋಡ್ನ ಖಾಸಗಿ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದನು. ಅದರ ನಂತರ ಆರೋಗ್ಯ ಅಧಿಕಾರಿಗಳು ಕ್ರಮ ಕೈಗೊಂಡರು ಮತ್ತು ಜನರನ್ನು ಪ್ರತ್ಯೇಕಿಸಿ ಮಾದರಿಗಳನ್ನು ತೆಗೆದುಕೊಂಡು ಪರೀಕ್ಷೆಗೆ ಕಳುಹಿಸಿದ್ದಾರೆ. ಇದಾದ ಬಳಿಕ ಎರಡ್ ಸಾವಿರದ ಹದಿನೆಂಟರಲ್ಲಿ ರಾಜ್ಯವು ಕೋಳಿಕೋಡ್ನಲ್ಲಿ ಹದಿನೆಂಟು ದೃಢಪಡಿಸಿದ ಪ್ರಕರಣಗಳನ್ನು ದಾಖಲೆ ಮಾಡಿದೆ. ಅದರಲ್ಲಿ ಹದಿನೇಳು ಸಾವಿಗೆ ಕಾರಣವಾಯಿತು. ಇನ್ನು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೇರಳ ಆರೋಗ್ಯ ಅಧಿಕಾರಿಯು ಜಿಕಾ ವೈರಸ್ ವಿರುದ್ಧ ಹೋರಾಡಿದರು. ಏಕೆಂದರೆ ರಾಜ್ಯದಲ್ಲಿ ಒಟ್ಟು ಅರವತ್ತಾರು ಪ್ರಕರಣಗಳು ದಾಖಲಾಗಿವೆ. ಹೆಚ್ಚಾಗಿ ತಿರುವನಂತಪುರಂನಿಂದ ಈ ಕೇಸ್ಗಳು ಪತ್ತೆಯಾಗಿತ್ತು. ಇನ್ನು ಜುಲೈ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೇರಳ ಆರೋಗ್ಯ ಪ್ರಾಧಿಕಾರವು ತ್ರಿಶೂರ್ ಜಿಲ್ಲೆಯಲ್ಲಿ ಆಂಥ್ರಾಕ್ಸ್ ಇರುವುದನ್ನು ದೃಢಪಡಿಸಿತು. ಬಳಿಕ ರಾಜ್ಯ ಆರೋಗ್ಯ ಇಲಾಖೆ, ಪಶುಸಂಗೋಪನಾ ಇಲಾಖೆ ಮತ್ತು ಅರಣ್ಯ ಇಲಾಖೆ ತನಿಖೆ ನಡೆಸಿತು. ಆಂಥ್ರಾಕ್ಸ್ ಸೋಂಕಿನ ಪ್ರಕರಣವನ್ನ ಖಚಿತಪಡಿಸಲು ಮಾದರಿಗಳನ್ನು ಪರೀಕ್ಷಿಸಲಾಗಿದೆ ಎಂದು ಆರೋಗ್ಯ ಸಚಿವರು ತಿಳಿಸಿದ್ದಾರೆ. ಇನ್ನು ಕೇರಳವು ವೈರಸ್ ಕಾಯಿಲೆಗಳಿಗೆ ಗುರಿಯಾಗಲು ಪ್ರಮುಖ ಕಾರಣವೇನೆಂದರೆ ಪ್ರಪಂಚದಾದ್ಯಂತ ಹರಡಿರುವ ಕೇರಳೀಯರ ಸಂಖ್ಯೆ. ಕೇರಳದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ವೈದ್ಯರು ಮತ್ತು ಅಲ್ಲಿರುವ ಜನರು ವಿದೇಶಕ್ಕೆ ಕೆಲಸಕ್ಕೆಂದು ಹೋಗುತ್ತಾರೆ. ವಿದೇಶದಲ್ಲಿ ವೈದ್ಯಕೀಯ ಶಿಕ್ಷಣ ಪಡೆಯುವ ವಿದ್ಯಾರ್ಥಿಗಳಿದ್ದಾರೆ. ಇನ್ನು ನೇಚರ್ ಜನರಲ್ ಪ್ರಕಾರ ಕಾಡುಗಳ ಸವಕಳಿ, ಸಾಕು ಪ್ರಾಣಿಗಳು ಮತ್ತು ಮನುಷ್ಯರ ಹೆಚ್ಚಿನ ಜನಸಂಖ್ಯಾ ಸಾಂದ್ರತೆಯು ವೈರಲ್ ರೋಗಗಳು ಹರಡಲು ಪ್ರಚೋದಕಗಳಾಗಿದೆ. ಮಲಯಾಳಂ ಪತ್ರಿಕೆ ಮಾತೃಭೂಮಿಯ ವರದಿಯೊಂದಿಗೆ ತಿರುವನಂತಪುರಂ ಮೆಡಿಕಲ್ ಕಾಲೇಜಿನ ಸಮುದಾಯ ವೈದ್ಯ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಟಿ ಎಸ್ ಅನೀಶ್ ಅವರು ಪಶ್ಚಿಮ ಘಟ್ಟಗಳ ಕಾಡುಗಳಿಗೆ ಮಾನವ ವಿಸ್ತರಣೆ ಮತ್ತು ಕಾಡುಗಳಲ್ಲಿ ಹಣ್ಣುಗಳ ಕಡಿತ, ಬಾವಲಿಗಳು ಕೇರಳದ ಜನವಸತಿಗಳಿಗೆ ಆಕರ್ಷಿಸುತ್ತದೆ ಎಂದು ಹೇಳಿದ್ದಾರೆ. ಈ ಬಾವಲಿಗಳು ವಿವಿಧ ರೋಗಗಳನ್ನ ಹರಡುತ್ತದೆ. ಆದ್ರಿಂದ ಜನರು ಕೂಡ ಈಗ ಕೇರಳದಲ್ಲಿ ವೆಸ್ಟ್ ನೈಲ್ ಜ್ವರವು ಹೆಚ್ಚಾಗಿ ಕಂಡು ಬರ್ತಾ ಇರುವುದರಿಂದ ಇದೀಗ ಮೈಸೂರಿನ ಬಾವಲಿ ಚೆಕ್ ಪೋಸ್ಟ್ನಲ್ಲಿ ಹೆಚ್ಚಿನ ಭದ್ರತೆಯನ್ನ ಒದಗಿಸಿದ್ದಾರೆ. ಯಾವುದೇ ವಾಹನ ಬಂದರೂ ತಪಾಸಣೆ ಮಾಡಿದ ನಂತರವೇ ಅದನ್ನ ರಾಜ್ಯದೊಳಗೆ ಬಿಡಲಾಗುತ್ತೆ. ಅದಲ್ಲದೆ ಗಡಿಭಾಗದಲ್ಲಿರುವ ಜನರಿಗೂ ಕೂಡ ಸುರಕ್ಷಿತವಾಗಿರಲು ಇದೀಗ ಸರ್ಕಾರ ತಿಳಿಸಿದೆ. ಒಟ್ನಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ವರ್ಷಕ್ಕೊಂದರಂತೆ ಹೊಸ ಹೊಸ ವೈರಲ್ ಫೀವರ್ಗಳು, ವೈರಸ್ಗಳು ಅಟ್ಯಾಕ್ ಆಗ್ತಿರೋದ್ರಿಂದ ಜನರಲ್ಲೀಗ ಗೊಂದಲದ ವಾತಾವರಣ ಶುರುವಾಗಿದೆ. ಆದ್ರೂ ಕೂಡ ಗಡಿಭಾಗದಲ್ಲಿರುವಂತ ಎಲ್ಲರೂ ಕೂಡ ಸೇಫ್ ಆಗಿರ್ಬೇಕು ಅನ್ನೋದು ನಮ್ಮ ಆಶಯ.
ಮತ್ತಷ್ಟು ಅಪ್ಡೇಟ್ಗಾಗಿ B N T V YouTube ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Anjali special desk, B N T V, ಇದು ನಿಮ್ಮ ಧ್ವನಿ.